ಏನ ಡಿಪೋ ಮ್ಯಾನೇಜರ್ ಏನಂದ?
ಅವ್ರ ಏನಂದ್ರ ನಾವು ಫೋನ್ ಹಚ್ಚಿದೀವ್ರಿ, ಫೋನ್ ಹಚ್ಚಿದ್ರ ಮಾತಾಡಲ್ರಿ, ಕಟ್ ಮಾಡ್ತಾರ್ರಿ, ಬಿಸಿ ಇಡ್ತಾರ. ನಾವ್ ಏನ್ ಮಾಡ್ಬೇಕ್ರಿ?
ಈಗ
ಎಷ್ಟ್ ಸಲ ಹಚ್ಬೇಕ್ರಿ ಫೋನ್ ನಾವು?
ರೆಸ್ಪಾನ್ಸ್ ಮಾಡಿಲ್ಲ, ಮಿಕ್ಕಿದಲ್ಲಿ ಹುಡುಗರು ತಗೊಂಡ್ ಹೋಗಮಲ್ಲಿ ಅವರು ಎಲ್ಲ ನಮ್ಮ ಇದೊಂದ್ಸಲ ಇರ್ಲಿ.
ಇವತ್ತ ಸಾರಿಗೆ ಇಲಾಖೆ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗ ರೆಡ್ಡಿ ಸಾಹೇಬರವರಿಗೆ ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ. ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಪೇಟಮ್ಮಾಪುರದ ಮುಖ್ಯ ರಸ್ತೆ ಬಸವ ಕ್ಯಾಂಪ್ ಮತ್ತು ಮಂಗಳೂರಿನಲ್ಲಿ ಸುಮಾರು ಒಂಬತ್ತು ಗಂಟೆಗೆ ಹೋಗುವಂತ ಬಸ್ಸುಗಳೇನಿದೆ, ಇವತ್ತು ಸರ್ಕಾರಿ ಬಸ್ಸುಗಳು ಹಿಂದೆ ಫುಲ್ ಆಗಿ ಒಂದು ಕಾರಣಕ್ಕೋಸ್ಕರ ಯಾರು ಡ್ರೈವರ್ಗಳು ತಲುಪ್ತಿಲ್ಲ ಅಂತಕ್ಕಂಥ ಒಂದು ಬೇಡಿಕೆ ಹೋರಾಟ ಮಕ್ಕಳು ಇವತ್ತು ಬಸವ ಕ್ಯಾಂಪ್ ಅಲ್ಲಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇವತ್ತು ಸರ್ಕಾರಕ್ಕೆ ಮತ್ತು ಸಾರಿಗೆ ಇಲಾಖೆಗೆ ನಿಗಮಕ್ಕೆ ನಾವು ಆಗ್ರಹಿಸ್ತೀವಿ. ಏನಂತಂದ್ರೆ ಇವತ್ತು ದಿನ ಆ ಇಪ್ಪತ್ತನೇ ತಾರೀಕು ತಮ್ಮಲ್ಲಿ ವಿನಂತಿಸಿಕೊಳ್ಳೋದಂದ್ರೆ ಇವತ್ತು ಪ್ರತಿಭಟನೆ ಮಾಡೋ ಮಕ್ಕಳಿಗೆ ನಾವೇನಾದ್ರೂ ತಿಳಿಸಿ ಇವತ್ತು ಹೇಳಿ ಬಸ್ ಬಿಡುವಂತ ಕೆಲಸ ಮಾಡ್ತೀವಿ. ಮುಂಬರುವಂತ ದಿನಗಳಲ್ಲಿ ಇವತ್ತು ಬಸ್ಸುಗಳು ಮಂಗಳೂರಿಗೆ ಬಸವ ಕ್ಯಾಂಪಿನ ಶಾಲಾ ಮಕ್ಕಳು ಒಂಬತ್ತು ಗಂಟೆ ಬಸ್ ಅಮ್ಮಾಪುರಕ್ಕೆ ಹೋಗೋ ಬಸ್ಗಳು ತರಲಿಲ್ಲ, ನಿಲುಗಡೆ ಆಗಲಿಲ್ಲ ಅಂತಂದ್ರೆ ಮುಂದ ಆ ಸುರಪುರತಕ್ಕಂಥ ಡಿಪೋ ಬಂದ್ ಮಾಡಿ ಮಕ್ಕಳ ಜೊತೆಗೆ ಊರಿನ ಗ್ರಾಮಸ್ಥರು, ಯುವಕರು, ಪ್ರಗತಿಪರ ಚಿಂತಕರು, ಹೋರಾಟಗಾರರು ಎಲ್ಲರೂ ಸಾಮೂಹಿಕವಾಗಿ ಹೋರಾಟವಾಗಿ ಡಿಪೋ ಕೀಲಿ ಹಾಕಿ ಬಂದ್ ಮಾಡಿಸ್ತೀವಿ ಅಂತೇಳಿ ಮಕ್ಕಳ ಪರವಾಗಿ ನಾವೆಲ್ಲ ಅಮ್ಮಾಪುರ ಗ್ರಾಮ ಪಂಚಾಯತ್ ಸದಸ್ಯರು, ಊರಿನ ಮುಖಂಡರು ಕೂಡ ಆಗ್ರಹಿಸ್ತೀವಿ ಅಂತ ಮಾತನ್ನ ಹೇಳಿ ಈಗಿರ್ತಕ್ಕಂಥ ಮಕ್ಕಳಿಗೆ ಒಂದು ಆಶ್ವಾಸನೆ ಏನು ಕೊಡ್ತೀವಿ ಅಂದ್ರೆ ಇವತ್ತು ಬಸ್ಸಿನ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಬರುವಂತ ಎರಡು ಮೂರು ದಿನದಲ್ಲಿ ಆಗಿದೆ ಅಂದ್ರೆ ನಾವು ಸುರಪುರ ಬಸ್ ಇವತ್ತೇನ ಸಿಂಗರ್ ರಾಠೋಡ್ ಅಂತ ಸುರಪುರ ಮ್ಯಾನೇಜರ್ ಮಾತಾಡಿದ್ದಾರೆ, ಇದನ್ನ ಸರಿಪಡಿಸುವಂತ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ಅದನ್ನೇನ ಬಗೆಹರ್ಲಿಕ್ಕಂದ್ರೆ ಮುಂದೆ ಉಗ್ರ ಹೋರಾಟ ಮಾಡಕ್ಕೆ ಮಕ್ಕಳ ಜೊತೆ ನಾವೆಲ್ಲರೂ ಇರ್ತೀವಿ ಅಂತ ಹೇಳ್ತೀವಿ. ದಯವಿಟ್ಟು ಶಾಲೆಯ ಮುಖ್ಯ ಗುರುಗಳು, ಸಗರನ ಶಾಲೆ ಹೆಡ್ ಮಾಸ್ಟರ್ ಆಗಿರ್ಬೋದು, ಸರ್ಕಾರಿ ಶಾಲೆ ಆಗಿರ್ಬೋದು, ಅಥವಾ ಸುರಪುರನ ಶಾಲೆ ಮಕ್ಕಳು ಸ್ವಲ್ಪ ಈ ಭಾಗದಿಂದ ಬರುವಂತ ಮಕ್ಕಳು ಏನಾದ್ರೂ ಸ್ವಲ್ಪ ಲೇಟ್ ಆದ್ರೆ ದಯವಿಟ್ಟು ಮಕ್ಕಳ ಸೇರಿಸ್ಕೊಳ್ಬೇಕಂತ ಶಾಲಾ ಮುಖ್ಯ ಗುರುಗಳಿಗೆ ಹೇಳ್ತೀವಿ. ತೊಂದರೆ ಇಲ್ಲ, ಬಸ್ಸಿಂದಿದೆ, ಹಿಂಗಾಗಿ ಮಕ್ಕಳು ಯಾರು ಅದು ಏನೋ ಅನ್ನತೆ ಭಾವಿಸದೆ ಮಕ್ಕಳು ಕರ್ಕೋಬೇಕಂತೇಳಿ ನಾವೆಲ್ಲರೂ ಕೂಡ ಮುಂದಿನ ಬಸ್ ಸರಿಪಡಿಸಬೇಕಂದ್ರೆ ಹೋರಾಟ ಮಾಡ್ತೀವಿ ಅಂತ ಸಾರಿಗೆ ಇಲಾಖೆಗೆ ಎಚ್ಚರಿಕೆ ನೀಡುವಂತ ಕೆಲಸಗಳನ್ನು ಮಾಡ್ತೀವಿ.